ಶ್ರೀ ಜಗದ್ಗುರು ಎಲ್ಲರಿಗೂ ನಮಸ್ಕಾರ ನನಗೆ ಈಗ ಫಸ್ಟ್ ಮಾತಾಡ್ಬೇಕಂದ್ರೆ ಮೇಡಮ್ ಮೇನ್ ಎದೆ ಎಲ್ಲ ಡಬ್ಬ ಅಂತ ಹೊಳಿತಾ ಇದೆ ನನಗೆ ಫಸ್ಟ್ ಟೈಮ್ ವಿಜುವಲ್ಸ್ ಮೇಲ್ಗಡೆ ಬರ್ತಾ ಇದ್ದಿದ್ದು ಎರಡು ಮೂರು ದಿನದಿಂದ ನಮ್ಗೆ ನಿದ್ದೆನೂ ಬರ್ತಾ ಇರಲಿಲ್ಲ ನನಗೇನು ಸಡನ್ ಆಗಿ ತಲೆಗೆ ಆಕ್ಚುಲಿ ಏನು ಹೊಳಿತಲ್ಲ ನನಗೆ ಫಸ್ಟ್ ಹೇಳಬೇಕಂದ್ರೆ ನಮ್ಮ ಅಣ್ಣ ಡಾಕ್ಟರ್ ಶಿವರಾಜ್ ಕುಮಾರ್ ಅಣ್ಣ ಈ ಸಿನಿಮಾ ಆಗ್ತಾ ಇರೋದು ಎರಡನೇ ಮಾತೇ ಇಲ್ಲ ಇಲ್ಲಾಂದರೆ ನಾನು ನೀವು ಹೇಳಿದ್ದು ಯಾವ ಪ್ರಿಪರೇಷನ್ ನಾನು ಮಾಡ್ತಾ ಇರಲಿಲ್ಲ ಯಾಕಂದ್ರೆ ಅಣ್ಣ ನೀನು ಮಾಡುವಂದ್ಮೇಲೆ ಅಷ್ಟು ಮಹಾನ್ ವ್ಯಕ್ತಿ ಒಂದು ನನಗೆ ಜ್ಯೋತಿ ಅಂದರೆ ನಾನು ಎಷ್ಟು ಸೀರಿಯಸ್ ಆಗಿ ತಗೊಳ್ಬೇಕು ಅದನ್ನ ಹೆಂಗೆ ತಗೊಬೇಕು ಅನ್ನೋದಕ್ಕೆ ಅದೊಂದು ಅಲ್ಲಿಂದ ನೆಕ್ಸ್ಟ್ ನಮ್ಮ ರಮೇಶ್ ರೆಡ್ಡಿ ಅಣ್ಣ ಅವರು ಅವರು ಎಷ್ಟು ಹೇಳಿದ್ರು ಕಮ್ಮಿ ಮೇಡಮ್ ಯಾಕಂದ್ರೆ ಅವ್ರು ಇವತ್ತಿನ ದಿನದವರೆಗೂ ದುಡ್ಡಿನ ಒಂದು ಪೈಸಾ ದುಡ್ಡಿನ ಮುಖಾನ ನೋಡಿಲ್ಲ ಆ ವ್ಯಕ್ತಿ ನನಗೆ ಹೆಂಗೆ ಹೆಂಗ್ ಗಾರೆ ಕೆಲಸದಿಂದ ಬಂದಿರೋಂಥ ಒಂದು ಉತ್ತಮ ಇವತ್ತಿನ ಹೇಳಿದ ನಾಲ್ಕು ಸ್ತಂಭ ಅಂತ ಆ ನಾಲ್ಕನೇ ಸ್ತಂಭ ಆಗ ನಿಲ್ಲದಷ್ಟು ಇಲ್ಲ ಮೇಡಮ್ ಅವ್ರು ಎಲ್ಲಿಂದನೂ ಬಂದು ಇವತ್ತು ಈ ಸಿನಿಮಾಗೆ ಅವರು ಕಂಪ್ಲೀಟ್ ಫುಲ್ ಏನೇನಿದೆ ಎಲ್ಲವೂ ಕೊಟ್ಟಿದ್ದಾರೆ ಇವತ್ತವ್ರಿಗೆ ಒಂದು ಒಂದು ಪೈಸಾಗಿ ಇಲ್ಲ ಅಂತ ಕೇಳಿಲ್ಲ ಆ ಸಪೋರ್ಟಿಂದನೇ ನಮಗೆ ಈ ವಿಷಯಲ್ಸ್ ತರಕಾಗಿದ್ದು ಅಲ್ಲಿಂದ ನಾನು ಉಪ್ಪಿಸರ್ ಹತ್ರ ಹೋದೆ ಉಪ್ಪಿಸರು ಅವ್ರು ಸುಮ್ಮನೆ ಹಿಂಗೆ ನೋಡ್ತಾ ಇದ್ರೆ ನನಗೆ ಅವ್ರ್ದೆಲ್ಲ ಸಿನಿಮಾ ಇಪ್ಪತ್ತೈದು ಸತಿ ಮೂವತ್ತು ಸತಿ ನೋಡಿದ್ದು ಬರೀ ನೆನಪು ಬರ್ತಾ ಇದೆ ನನಗೆ ಅವ್ರು ಫಸ್ಟ್ ಡೇ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅವರು ಚೆನ್ನಾಗಿದೆ ಗುರುವೆ ಮಾಡೋಣ ಗುರುವೆ ಅಂದ್ರಲ್ಲ ಅದೊಂದು ದೊಡ್ಡ ಆಶೀರ್ವಾದ ಆಗೋಯಿತು ಅಲ್ಲಿಂದ ರಾಜ್ ಸರ್ ಅವ್ರನ್ನ ರಾಜಭಿ ಶೆಟ್ಟಿ ಅವ್ರನ್ನ ಫಸ್ಟ್ ಪ್ರೋಸೆಸ್ ಒಪ್ಸೋದು ತುಂಬಾ ಕಷ್ಟ ಒಪ್ಪಿಸಾದ್ಮೇಲೆ ಮೋಸ್ಟ್ ಈಸಿಯೆಸ್ಟ್ ಆಕ್ಟರ್ ಅವ್ರ ಸೆಟ್ ಮೇಲೆ ಬಂದ್ರೆ ಅವ್ರ ಎಲ್ಲರನ್ನೂ ಈಸಿಯಾಗಿ ಹ್ಯಾಂಡಲ್ ಮಾಡಂಗ ಅವರೇ ಮಾಡ್ಬಿಡ್ತಾರೆ ಸೊ ಅವ್ರು ಈ ಕತೆ ಒಪ್ಕೊಂಡಿದ್ದು ನನಗೆ ಬಹಳ ಬಹಳ ಅಲ್ಲಿ ದೊಡ್ಡ ಧೈರ್ಯ ಬಂತ ಯಾಕಂದ್ರೆ ಅವ್ರು ಅಷ್ಟು ಈಸಿಯಾಗಿ ಆ ಕಥೆಗಳು ಒಪ್ಕೊಳ್ಳೋದೇ ಇಲ್ಲ ಅವ್ರು ಒಪ್ಕೊಂಡ್ರು ಇದೆಲ್ಲ ಸೇರಿ ಆಯ್ತು ನನ್ಗೆ ಇಷ್ಟ ಈಗ ಮಾತಾಡಕ್ಕೆ ಆಗ್ತಾ ಆಮೇಲೆ ಮಾತಾಡ್ತೀನಿ ದಯವಿಟ್ಟು ಕ್ಷಮಿಸಿ Thank you. And Satya, sir, thank you for the beautiful visuals and support what you get, sir. Thank you. Guarantee News Suddhi Kachita, Nyaya Nishchita.